ಪ್ರೀತಿಯ ಬಂಧುಗಳೇ, ಜೀವನದಲ್ಲಿ ಏನೇನೋ ಮಾಡಬೇಕು, ಆದರೆ ಆಗ್ತಿಲ್ಲ. ಕೆಲವೊಮ್ಮೆ ಕೆಲವು ಮಾತುಗಳನ್ನು ಕೇಳಿದಾಗ, ಕೆಲವು ಮೋಟಿವೇಶನ್ ವಿಡಿಯೋ ನೋಡಿದಾಗ ಎಂತಹ ಉತ್ಸಾಹ ಬರುತ್ತೆ ಅಂದರೆ ಇಡೀ ಭೂಮಿಯನ್ನು ಗೆದ್ಬಿಡ್ಬೇಕು ಅನ್ಸುತ್ತೆ. ಆದರೆ ಸ್ವಲ್ಪ ಸಮಯದ ನಂತರ ಮತ್ತೆ ಅದೇ ಆಲಸ್ಯ ಭರಿತ ಜೀವನ. ಯಾಕೆ ಹೀಗೆ? ಈ ಸ್ಫೂರ್ತಿ ಅಥವಾ ಪ್ರೇರಣೆಯಲ್ಲಿ ಎರಡು ವಿಧಗಳು. ಒಂದು ಉತ್ತೇಜಕ ಪ್ರೇರಣೆ ಅಥವಾ ಬಾಹ್ಯ ಪ್ರೇರಣೆ, ಎರಡನೇದು ಆಂತರಿಕ ಪ್ರೇರಣೆ. ಬಂಧುಗಳೇ, ಉತ್ತೇಜಕ ಪ್ರೇರಣೆ ಕ್ಷಣಿಕ, ಆದರೆ ಆಂತರಿಕ ಪ್ರೇರಣೆ ಅತ್ಯಂತ ಪ್ರಬಲವಾದದ್ದು. ಈ ಕತೆ ಕೇಳಿ. ಒಬ್ಬ ಯುವಕನಿದ್ದ. ಆತ ಒಳ್ಳೆಯ ಫುಟ್ಬಾಲ್ ಆಟಗಾರನಾಗಬೇಕು ಎಂದು ಕನಸು ಕಂಡಿದ್ದ. ಪ್ರತಿದಿನ ಅಭ್ಯಾಸಕ್ಕೆ ಬರುತ್ತಿದ್ದ. ಆದರೆ ಹನ್ನೊಂದು ಮಂದಿ ತಂಡದೊಳಗೆ ಆಡಿದವನಲ್ಲ, ಹೆಚ್ಚುವರಿ ಆಟಗಾರನಾಗಿ ತಂಡದಲ್ಲಿದ್ದ. ಫುಟ್ಬಾಲ್ ಅಭ್ಯಾಸ ಮಾಡುವಾಗ ಆತನ ತಂದೆ ಮೈದಾನದ ಒಂದು ಮೂಲೆಯಲ್ಲಿ ಕುಳಿತಿರುತ್ತಿದ್ದ. ಫುಟ್ಬಾಲ್ ಪಂದ್ಯಾವಳಿ ಆರಂಭವಾಗಿ ಮೂರ್ನಾಲ್ಕು ದಿನಗಳಾದರೂ ಈತನ ಪತ್ತೆಯೇ ಇಲ್ಲ. ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ಪಂದ್ಯ ನಡೆದಾಗಲೂ ಈತ ಕಾಣಿಸಲಿಲ್ಲ. ಫೈನಲ್ ಪಂದ್ಯ ನಡೆಯುವುದಕ್ಕೂ ಸ್ವಲ್ಪ ಸಮಯದ ಮೊದಲು ಏಕಾಏಕಿ ಪ್ರತ್ಯಕ್ಷನಾದ. ಕೋಚ್ ಬಳಿಗೆ ಬಂದು, ಸರ್, ನೀವು ಯಾವತ್ತೂ ನನ್ನನ್ನು ಹೆಚ್ಚುವರಿ ಆಟಗಾರನನ್ನಾಗಿ ಬಳಸಿಕೊಂಡಿರೇ ಹೊರತು ಯಾವ ಪಂದ್ಯದಲ್ಲೂ ಅವಕಾಶ ಕೊಡಲಿಲ್ಲ. ದಯಮಾಡಿ ಈ ಫೈನಲ್ ಪಂದ್ಯದಲ್ಲಿ ನಾನು ಆಡುತ್ತೇನೆ, ನನಗೊಂದು ಅವಕಾಶ ಕೊಡಿ ಎಂದು ಕೇಳಿಕೊಂಡ. ಅದಕ್ಕೆ ಕೋಚ್ ಹೇಳಿದ್ದು, ದಯವಿಟ್ಟು ತಪ್ಪು ತಿಳಿಬೇಡ, ನಿನಗಿಂತ ಒಳ್ಳೆಯ ಆಟಗಾರರಿದ್ದಾರೆ. ಅಲ್ಲದೆ ಇದು ಫೈನಲ್ ಪಂದ್ಯ ಬೇರೆ, ಎಂದೂ ಆಡದವನನ್ನು ಫೈನಲ್ನಲ್ಲಿ ಹೇಗೆ ಸೇರಿಸಿಕೊಳ್ಳುವುದು? ನಾನಂತೂ ಯಾವುದೇ ಚಾನ್ಸ್ ತೆಗೆದುಕೊಳ್ಳಲು ಸಿದ್ಧನಿಲ್ಲ. ನನಗೆ ತಂಡದ ಪ್ರತಿಷ್ಠೆ ಮುಖ್ಯ, ಈ ಸಲ ಸಾಧ್ಯವಿಲ್ಲ ಎಂದಾಗ ಯುವಕ ಸುಮ್ಮನಾಗಲಿಲ್ಲ. ದಯವಿಟ್ಟು ಹಾಗನ್ಬೇಡಿ ಸರ್, ನನಗೊಂದು ಅವಕಾಶ ಕೊಟ್ಟು ನೋಡಿ, ನಾನು ನಿಮ್ಮ ನಿರೀಕ್ಷೆಗೂ ಮೀರಿ ಆಡುತ್ತೇನೆ. ನನ್ನ ಮೇಲೆ ವಿಶ್ವಾಸವಿರಲಿ, ನಿಮ್ಮ ವಿಶ್ವಾಸಕ್ಕೆ ದ್ರೋಹ ಬಗೆಯುವುದಿಲ್ಲ. ಏನೇ ಆಗಲಿ ನನಗೊಮ್ಮೆ ಅವಕಾಶ ಕೊಡಿ ಸಾರ್ ಎಂದು ಅಂಗಲಾಚಿದ. ಈ ರೀತಿ ಅಂಗಲಾಚಿದ ಯಾರನ್ನು ಕೋಚ್ ನೋಡಿರಲಿಲ್ಲ. ಆಗ ಕೋಚ್ ಹೇಳಿದ, ಸರಿ ಆಯಿತು, ಆದರೆ ನೆನಪಿರಲಿ, ನಾನು ನನ್ನ ತೀರ್ಮಾನಕ್ಕೆ ವಿರುದ್ಧವಾಗಿ ನಿನಗೆ ಅವಕಾಶ ಕೊಡುತ್ತಿದ್ದೇನೆ. ನಮ್ಮ ತಂಡದ ಪ್ರತಿಷ್ಠೆಯನ್ನು ಪಣಕ್ಕಿಟ್ಟು ನಿನ್ನನ್ನು ತಂಡಕ್ಕೆ ತೆಗೆದುಕೊಳ್ಳುತ್ತಿದ್ದೇನೆ. ನನ್ನ ನಿರೀಕ್ಷೆಯನ್ನು ಹುಸಿಗೊಳಿಸಬೇಡ. ಆಟ ಶುರುವಾಯಿತು. ಯುವಕ ಆಶ್ಚರ್ಯಕರ ರೀತಿಯಲ್ಲಿ ಆಡತೊಡಗಿದ್ದ. ಆತನ ಚಲನೆಯಲ್ಲಿ ಮಿಂಚಿನ ಪ್ರಖರತೆ ಇತ್ತು. ಬಾಲ್ ಆತನೆಡೆಗೆ ಬಂದಾಗಲೆಲ್ಲ ಗೋಲ್ ಹೊಡೆದ. ಆ ದಿನ ಇಡೀ ಆಟದ ಕೇಂದ್ರ ಬಿಂದು ಆತನೇ ಆಗಿದ್ದ. ಆತನ ತಂಡಕ್ಕೆ ಅಮೋಘ ಜಯ ಲಭಿಸಿತು. ಆಟ ಮುಗಿದ ನಂತರ ಯುವಕನ ಬಳಿಗೆ ಬಂದ ಕೋಚ್ ಹೇಳಿದ, ಮೊದಲ ಬಾರಿಗೆ ನಾನು ಇಂಥ ಆಟವನ್ನು ನೋಡಿದ್ದೆ. ನಿನ್ನನ್ನು ತಂಡಕ್ಕೆ ಸೇರಿಸಿಕೊಳ್ಳದೇ ಇದ್ದಿದ್ದರೆ ಜೀವನದಲ್ಲಿ ನಾನು ಎಂಥ ತಪ್ಪು ಮಾಡುತ್ತಿದ್ದೆ. ಅದ್ಸರಿ, ನೀನು ಇಂಥ ಅಮೋಘ ಪ್ರದರ್ಶನ ನೀಡಿದ್ದಾದರೂ ಹೇಗೆ? ಅದು ಹೇಗೆ ಸಾಧ್ಯವಾಯಿತು? ಆಗ ಯುವಕ ಹೇಳಿದ, ನಾನು ಆಟವಾಡುವಾಗ ನನ್ನ ತಂದೆ ನೋಡುತ್ತಿದ್ದರು. ಕೋಚ್ ತಕ್ಷಣ ಸುತ್ತಲೂ ನೋಡಿದ. ಆತನ ತಂದೆ ಕುಳಿತುಕೊಳ್ಳುತ್ತಿದ್ದ ಜಾಗದೆಡೆ ನೋಡಿದ. ಆದರೆ ಅಲ್ಲಿ ಯಾರೂ ಇರಲಿಲ್ಲ.
ಅದರಿಂದ ಅಚ್ಚರಿಗೊಂಡ ಕೋಚ್, ನೀನು ಪ್ರಾಕ್ಟೀಸ್ ಮಾಡುವಾಗ ನಿನ್ನ ತಂದೆ ಅಲ್ಲಿಯೇ ಕುಳಿತುಕೊಳ್ಳುತ್ತಿದ್ದರಲ್ಲವೇ? ಆದರೆ ಇಂದು ಆ ಜಾಗದಲ್ಲಿ ಯಾರೂ ಇಲ್ಲವಲ್ಲ. ಒಂದು ಕ್ಷಣ ಮೌನ ಮುರಿದ ಯುವಕ, ಸರ್, ನಾನು ನಿಮಗೆ ಒಂದು ಸಂಗತಿಯನ್ನು ಹೇಳಲಿಲ್ಲ. ನನ್ನ ತಂದೆ ಕುರುಡ. ಕೇವಲ ನಾಲ್ಕು ದಿನಗಳ ಹಿಂದಷ್ಟೇ ಅಪಘಾತದಲ್ಲಿ ತೀರಿಕೊಂಡರು. ನಾನು ಆಡುವುದನ್ನು ಅವರು ಮೊದಲ ಬಾರಿಗೆ ಮೇಲಿಂದ ನೋಡುತ್ತಿದ್ದರು. ಬಂಧುಗಳೇ, ನಾವು ಯಾವುದೇ ಕೆಲಸ ಮಾಡಿದ್ರೂ ಅಥವಾ ಮಾಡಬೇಕಾದ್ರೂ ಅದಕ್ಕೆ ಕಾರಣ ಏನು ಅಥವಾ ಆ ಕೆಲಸದ ಉದ್ದೇಶ ಏನು? ಇದು ಬಹಳ ಮುಖ್ಯ. ಉದ್ದೇಶ ಪ್ರಬಲವಾದಷ್ಟು ಕೆಲಸ ತೀಕ್ಷ್ಣವಾಗುತ್ತೆ. ಬಾಹ್ಯ ಪ್ರೇರಣೆ ಕ್ಷಣಿಕ, ಆದರೆ ಆಂತರಿಕ ಪ್ರೇರಣೆ ಶಾಶ್ವತ. ಆಂತರಿಕ ಪ್ರೇರಣೆ ಅಂದ್ರೆ ಒಂದು ಸಮಾಧಾನ. ಇಲ್ಲಿ ಗೆಲುವು ಮುಖ್ಯ ಅಲ್ಲ, ಒಂದು ಸಮಾಧಾನಕರ ಸಂತೃಪ್ತಿ ಬಹಳ ಮುಖ್ಯ. ಆಸೆ ನಮ್ಮೆಲ್ರಿಗೂ ಇದೆ. ಕೆಲವರಿಗೆ ಸ್ವಲ್ಪ ದೊಡ್ಡ ಆಸೆ ಇರುತ್ತೆ, ಆದರೆ ಯಾಕೆ ಈಡೇರ್ತಿಲ್ಲ ಹೇಳಿ? ಯಾಕಂದ್ರೆ ಉದ್ದೇಶ ದುರ್ಬಲವಾಗಿರುತ್ತೆ ಅಥವಾ ಅನಿವಾರ್ಯದ ಕೊರತೆ ಇರುತ್ತೆ. ಯಾವುದೇ ಕೆಲಸ ಮಾಡಿದ್ರೂ ತೀಕ್ಷ್ಣವಾಗಿ ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಪರಿಶ್ರಮ ಹಾಕಿ. ಸೋಲು ಗೆಲುವು ಆಮೇಲಿನ ಮಾತು. ಮತ್ತೆ ಹೇಳ್ತಿದ್ದೀನಿ, ಹೊರಗಿನ ಪ್ರೇರಣೆಗಿಂತ ಒಳಗಿನ ಪ್ರೇರಣೆ ಬಹಳ ಮುಖ್ಯ ಮತ್ತು ಅದೇ ಅತಿ ಅವಶ್ಯಕ. ಶುಭವಾಗ್ಲಿ ನಿಮಗೆ.